ವನಿತಾ ವಿಹಾರ. ಇಂದಿನ ವನಿತಾ ವಿಹಾರದಲ್ಲಿ ಕಲ್ಬುರ್ಗಿಯ ಜಗತ್ ಬಡಾವಣೆಯ ಅಂಬಾಭವಾನಿ ಮಹಿಳಾ ಸಂಘದ ಸದಸ್ಯರಿಂದ ಎಳ್ಳಮವಾಸೆ ಕುರಿತು ಕಾರ್ಯಕ್ರಮ ವೈವಿಧ್ಯ.
ಸಿದ್ದಮ್ಮ, ಏ ಸಿದ್ದಮ್ಮ, ಒಳಲ್ಗತ್ತೀನಿ ಒಳಗೆ ಇದ್ದಿ, ಬಾರೆ ಓ ಹೊರಗ.
ಅಯ್ಯ ಶಾಂತ, ನೀನೇ ಇದ್ದಿ, ಬಾರೇವ ಒಳಗೆ ಬಾರೇ ಬಾ.
ಎಲ್ಲರೂ ಇಲ್ಲೇ ಇದ್ದೀರಿ ವ, ಚಲೋ ಆಯ್ತಲ್ಲ, ನಿಮ್ಮ ನಿಮ್ಮ ಮನೆಗೆ ಹೋಗ್ಬೇಕಂದಿದ ಇಲ್ಲೇ ಸಿಕ್ರಿ.
ಅಕ್ಕ, ನಾವು ಎಳಮಸಿಗೆ ಗಾರ್ಡನ್ಗೆ ಹೋಗ್ಬೇಕಂತಂದು ಅಡ್ಗೆ ಮಾಡ್ಕೊಂಡು ಎಲ್ಲರೂ ಒಂದೊಂದು ಏನೇನು ಮಾಡ್ಕೊಮಿ ಅಂತಂದು ಮಾತಾಡ್ಕೊಳ್ಕತ್ತೀವಿ ಇಲ್ಲಿ ಬಂದ್ ಕಸಿಂದ.
ನೀನು ಬಾ ನಮ್ಮ ಜೋಡಿನೇ ಗಾರ್ಡನ್ಕ, ಮತ್ತೆ ಎಲ್ಲರೂ ಒಂದೊಂದು ಅಡುಗೆ ಮಾಡ್ಕೊಂಡು ಹೋಗ್ಬೇಕಂತ ಅಲ್ಲತ್ತೀವಿ ನೋಡು.
ಎಳಮಸಿ ಎಲ್ಲರೂ ಕಲ್ತ್ ಕೇಸಿಂದ ನಮ್ಮ ಹೊಲಕ್ಕೆ ಹೋಗಂಬ್ರಿ.
ಹಂಗಿದ್ರ ನಾಳೆ ಶಾಂತಕ್ಕನ ಹೊಲಕ್ಕೆ ಹೋಗಮ್ ಎಲ್ಲರು.
ಆಯ್ತು ಆಯ್ತು, ಎಲ್ಲರೂ
ಆಯ್ತು ಆಯ್ತು, ಹ್ಞೂ
ಆಯ್ತು,
ಶಾಂತಕ್ಕನ ಹೊಲಕ್ಕೆ ಹೋಗಮ್ಮ.
ಹೋಗಣ.
ಶಾಂತಕ್ಕನ ಹೊಲಕ್ಕೆ ಹೋಗಮ್ರಿ ಎಲ್ಲರೂ.
ಹ್ಞೂ ಶಾಂತ.
ನೀವೆಲ್ಲ ನಮ್ಮ ಹೊಲಕ್ಕೆ ಬರ್ತೀನಿ ಅಂದಿದ್ದು ನನಗೆ ಭಾಳ ಖುಷಿ ಆಯ್ತವ. ನೀವೆಲ್ಲರೂ ತಯಾರಾರಿ ನೋಡ್ರಿ, ನೀವೆಲ್ಲರೂ ಎಳಮಸಿ ನಮ್ಮ ಹೊಲಕ್ಕೆ ಬರ್ರಿ.
ಆಯ್ತು
ನಾವೆಲ್ಲ ಅಡ್ಗೆ ಮಾಡ್ಕೊಂಡ್ ಬರ್ಬೇಕಂದಿದ್ವಿ, ಎಲ್ಲ ಅಡ್ಗೆ ಎಲ್ಲರೂ ಕೂಡಿ ಶಾಂತಕ್ಕನ ಹೊಲಕ್ಕೆ ಒಯ್ಯಮ್ರಿ.
ಆಯ್ತು ಆಯ್ತು.
ನಾರ ಹಿಂಡಿ ಪಲ್ಯ ಮಾಡ್ಕೋತೀನಿ ನೋಡು.
ಹಿಂಡಿ ಪಲ್ಯ ಮಾಡ್ತೀನಂತ ಪಟ್ ಅಂತ ಹೇಳಿದಿ ಪಾರಮ್ಮ, ಅದು ಹೆಂಗೆ ಮಾಡ್ತೀನಿ ನನಗೊಂದು ಜರ ಹೇಳಲ್ಲ.
ಹೇಳ್ತೀನಿ ಪಾರ್ವತಕ್ಕ, ಯಾರು ಹೆಸ್ರು ಹಿಂಡಿ ಪಲ್ಯ ಮಾಡ್ತಾರ, ಅಲಸಂದಿ ಹಿಂಡಿ ಪಲ್ಯ ಮಾಡ್ತಾರ, ತೊಗರಿ ಬೇಳೆದು ಮಾಡ್ತಾರ, ಹುಲ್ಲುಲಿಂದ ಮಾಡ್ತಾರ. ನಾ ಹೆಸ್ರಿಂದೇ ಮಾಡ್ತೀವಿ. ಹೆಸ್ರು ಕುದಿಸ್ಕೊಂಡು ತೆಕ್ಕೊಂಡು ಆಮೇಲೆ ಎಣ್ಣೆ ಕೈಲಕ್ಕಿಟ್ಟು ಎಣ್ಣೆದಾಗ ಸಾಸಿವೆ ಜೀರಿಗೆ ಹಾಕ್ತೀವಿ, ಆಮೇಲೆ ಬೆಳ್ಳುಳ್ಳಿ ಹಾಕ್ತೀವಿ, ಕಲ್ಯಾಗ ಮೆಣಸಿನ್ಕಾಯಿ ಕುಟ್ಟಿ ಮೆಣಸಿನ್ಕಾಯಿ ಹಾಕ್ಕೋತೀವಿ, ಪಾಣೆದಾಗ ಮೆಂತಿ ಪಲ್ಯ ಹಾಕಿ ಹುಮ್ಗಾಯಿಸ್ತೀವಿ. ಹುಮ್ಗಾಯಿಸಿ ಮತ್ತು ಹೆಸ್ರು ಬರ್ತೀವಿ. ಅದಕ್ಕೆ ಹೆಸ್ರು ಹಾಕ್ಕೊಂಡು ಮ್ಯಾಗ ತೆಳಗ ಎಲ್ಲ ತಿರುವಿ ಜರ ಹುಮ್ಗಾಯ್ಲಕ್ಕ ಇಟ್ಕಸಿನ ಮ್ಯಾಗ ಖಾರ ಪುಡಿ ಹಾಕಿ ಹುಮ್ಗಾಯಿಸ್ಲಾಕ ಮುಚ್ಚಿಬಿಡ್ತೀವಿ ನಾವು.
ಅಯ್ಯ ಪಾರಮ್ಮ, ನೀ ಹೇಳಿದ ಕೇಳಿ ನನಗೆ ಉಂಡಷ್ಟೇ ಖುಷಿ ಆಯ್ತು ನೋಡು.
ಹಿಂಡಿ ಪಲ್ಯ ಮಾಡಿದ್ರೆ ನಾ ಬಜ್ಜಿ ಪಲ್ಯ ಮಾಡ್ತೀನಿ ಅವ್ವ.
ಅದು ಹೆಂಗೆ ಮಾಡ್ತೀಕ?
ಮೊದಲ ಕಾಳು ಕುದಿಸ್ಕೋತೀನಿ ಅವು ಎಲ್ಲ.
ಯಾವ ಯಾವ ಕಾಳು ಹಾಕ್ತೀರಿ ಬಜ್ಜಿ ಪಲ್ಯಕ್ಕೆ?
ತೊಗರಿ, ಕಡ್ಲಿ, ಅಲಸಂದಿ, ಹುಲುಲಿ, ಮೆಟಿಗಿ, ಮತ್ತಂದ್ರೆ ಒಂದು ಕುಂಬಳಕಾಯಿ ಹೋಳೆ ಹಾಕ್ಬೇಕು ಒಳಗೆ ಹಾಕಿ ಕುದಿಸ್ಬೇಕವ.
ಹ್ಞೂ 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 ಶೇಂಗಾನ ಹಾಕ್ತೀರೇನು?
ಶೇಂಗಾನು ಹಾಕ್ತೀವಿ, ಎಲ್ಲ ಹಾಕಿ ಕುದಿಸ್ಕೋಬೇಕವ.
ಹ್ಞೂ ಹ್ಞೂ
ಕುದಿಸ್ಕೊಂಡು ಕಡಿಗಿಡೋದು ಇಟ್ಟು ಪಲ್ಯಗಳು ತೊಗೋಬೇಕು.
ಹ್ಞೂ
ಪಲ್ಯ ಅಂದ್ರೇನು ಬಜ್ಜಿ ಪಲ್ಯ, ಮೆಂತಿ ಪಲ್ಯ, ಪುಂಡಿ ಪಲ್ಯ, ಪಾಲಕ, ಚಿರ್ಚಿ ಪಲ್ಯ. ಓಸ್ ಅವನು ಎಣ್ಣೆಗ ಚಂದ ಹುರ್ಕೋಬೇಕವ.
ಹ್ಞೂ
ಹುರ್ಕೊಂಡು ಇವು ಏನದ ಕಾಳು ಕುದಿಸಿರ್ತೀವಲ್ಲ ಅವು ಚಂದ ಮುಗುಚ್ಕೋಬೇಕು.
ಹ್ಞೂ ಹ್ಞೂ
ಮುಗುಚ್ಕೊಂಡು ಅದು ಪಲ್ಯದಾಗ ಒಯ್ದು ಹಾಕಬೇಕು.
ಹ್ಞೂ
ಹಾಕಿಸಂದ್ರೆ ಬೆಳ್ಳುಳ್ಳಿ, ಜೀರಿಗೆ, ಅರಿಶಿಣ, ಕೊತ್ತಂಬರಿ, ಖಾರ ಹಾಕ್ಬೇಕು, ಹಸಿ ಮೆಣಸಿನ್ಕಾಯಿ ಖಾರ ಎಲ್ಲ ಹಾಕಿಸಿಂದ್ರೆ ಕುದಿಸ್ಬೇಕು.
ಹ್ಞೂ
ಅದು ಕುದಿಯೋಣ ಹಸಿ ಹುಣಸಿಕಾಯಿ ಹಿಂಡಿ ಒಳಗೆ ಹಾಕ್ಬೇಕು.
ಹ್ಞೂ
ಹಾಕಿಸಿಂದ್ರೆ ಮ್ಯಾಗ ಏನದ ಒಂದು ತಟಕ್ಕೆ ಎಣ್ಣೆ ಹಾಕಿಸಿಂದ್ರೆ ಬಿಡ್ಬೇಕವ.
ಚಂದ ಹೇಳ್ಕೊಟ್ಟಿ ನೋಡ, ನನಗೆ ಕಲ್ತಂಗೆ ಆಯ್ತಿದು.
ನಾ ಬರ್ತಾ ಮಾಡ್ಕೊಂಡು ಬರ್ತೇನೆ.
ಅದಕ್ಕೆ ಏನೇನು ಹಾಕ್ತಿ ಸರಸ್ವತಿಕ್ಕ?
ಅದಕ್ಕೆ ನೋಡವ್ವ, ನಾನು ಬದ್ನಿಕಾಯಿ, ಹಸ್ರುಗಾಯಿ, ಟಮಾಟೆ ಮೂರು ಹುಳ್ಕೊಂಡು.
ಟಮಟೆ ಅಂದ್ರೇನು? ಕಗ್ಗ ಟಮಟೆ ಏನು?
ಕಗ್ಗ ಟಮಾಟೆ ಪಾರಮ್ಮ. ಮತ್ತು ಹಸಿ ಮೆಣಸಿನ್ಕಾಯಿ ಹಾಕಿ ಕುದಿಸ್ತೀನಿ. ಕುದಿಸಿ ತಕೊಂಡು ಉಳ್ಳಾಗಡ್ಡಿ, ಕೊತ್ತಂಬರಿ ಎಲ್ಲ ಹುಳ್ಕೊಂಡು ಹಸಿ ಹುಣ್ಚಿಕಾಯಿ ಹಿಂಡಿ ಕಲ್ಯಾಗ ಹಾಕಿ ಕುಟ್ತೀನಿ.
ಹ್ಞೂ. ಹ್ಞೂ. ಹ್ಞೂ.
ಕುಟ್ಟಿ ಸಣ್ಣ ಆಗೋದು ಇಟ್ಟು ಖಾರ ಪುಡಿ, ಉಳ್ಳಾಗಡ್ಡಿ ಹಾಕಿ ಬೊಗಣ್ಯಾಗ ಹಾಕ್ಕೊಂಡು ಕಲ್ಸ್ಕೊತೀನಿ.
ಹ್ಞೂ.
ಅದು ಬರ್ತಾ ಇರ್ತದೆ. ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ.
ಉಳ್ಳಾಗಡ್ಡಿ ಅಂದ್ರೆ ಹಸಿ ಉಳ್ಳಾಗಡ್ಡಿ ಸರ್ಸದಕ್ಕ?
ಹಸಿ ಉಳ್ಳಾಗಡ್ಡಿ ಹಾಕ್ರೆ ಬರ್ತಾ ಚಂದ ಆಗ್ತದೆ ಪಾರಮ್ಮ.
ಆಯ್ತು, ನೀ ಬರ್ತಾ ಮಾಡ್ಕೊಂಡಂದ್ರೆ ಅಕ್ಕ ನಾ ಕಡುಬು ಮಾಡ್ತೀನ.
ಹ್ಯಾಂಗೆ ಮಾಡ್ತೇವ ಜೋಳದ ಕಡುಬ?
ಜೋಳದ ಕಡುಬು ನೋಡಕ್ಕ, ಇಟ್ಟು ಬೊಗಣಿ ತೊಗೋತೀನಿ, ಒಲೆ ಮೇಲೆ ಇಡ್ತೀನಿ, ಅದಕ್ಕೆ ಇಟ್ಟು ರೌದಿ ಹಾಕ್ತೀನಿ, ನೀರು ಹೆಸರು ಇಡ್ತೀನಿ, ಅದ್ರಾಗ ಒಂದನಿ ಎಣ್ಣೆ ಹಾಕ್ತೀನಿ. ಆಯ್ತು, ಹಿಟ್ಟು ತೊಗೋತೀನಿ, ಜರಡಿ ಹಿಡಿದು ಇಟ್ಟು ಜಿಗಿಗೆ ಇಟ್ಟು ಆಯ್ತು ನೋಡವ್ವ, ಅದ್ರಾಗ ಇಟ್ಟು ಉಪ್ಪು ಹಾಕಿ ಚಂದ ಹಿಟ್ಟು ನಾದ್ತೀವಿ. ನಾದಿ ಚಂದ ಗುಂಡು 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 ಗೋಟಿ ಮಾಡ್ದಂಗೆ ಇಟ್ಟು ಇಟ್ಟು ಮಾಡಿ ಮರದಾಗ ಹಾಕಿ ಒಂದು ಆ ರೌದಿ ಮ್ಯಾಲೆ ಹೆಸ್ರು ಬಂದ ನೀರಾಗ ಇವು ಹಾಕಿ ಮ್ಯಾಲೆ ಒಂದನಿ ಎಣ್ಣೆ ಬಿಟ್ಟು ಮುಚ್ಚಿ ಬಿಡ್ತೀವಿ ನೋಡಕ್ಕ. ಉಮುಗೈತ ನೋಡ ಸಿದ್ದಮ್ಮಕ್ಕ.
ಸಜ್ಜದ ಕಡುಬು ಮಾಡಲ್ಲೇನೇವ?
ಆದ್ರೂ ಇದ್ರಂಗೆ ನೋಡಕ್ಕ, ಸಜ್ಜ ಹಿಟ್ಟಿಗೂ ಇಟ್ಟು ಅರ್ಶಿಣ ಹಾಕಬೇಕು, ಇಟ್ಟು ಉಪ್ಪು ಹಾಕಬೇಕು. ಆಯ್ತು, ಅದನ್ನು ಒಂದು ಜರ ಜಿಗಿ ಹಾಕಿ ನಾದಿ ಚಂದ ಗುಂಡು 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 ಗೋಟಿ ಮಾಡ್ದಂಗೆ ಇಟ್ಟು ಇಟ್ಟು ಮಾಡಿ ಕಡುಬು ಮಾಡಿ ಆ ರೌದಿ ಮ್ಯಾಲೆ ಹೆಸ್ರು ಬಂದ ನೀರಾಗ ಇವು ಹಾಕಿ ಮುಚ್ಚಿ ಬಿಡ್ತೀವಿ ನೋಡಕ್ಕ.
ಅದ್ರಾಗೆ ಅನಸು ಮತ್ತು ಹಾಗೆ ಪಾಂಡವ್ರು ಮಾಡ್ತಾರ, ಮತ್ತು ನಿಕ್ಕಿ ಕುಳ್ಳಿ ಮಾಡ್ತಾರ ದೀಪ ಹಚ್ಚಲಕ್ಕೆ ಪಾಂಡವ್ರ ಮುಂದೆ ಅದನ್ನು ಮಾಡ್ತಾರ.
ಹ್ಞೂ.
ಅದೇ ಹೆಂಗೆ ಮಾಡ್ಬೇಕು ಸಿದ್ದಮ್ಮ?
ಅದು ನೋಡ್ಯವ, ಕಡುಬು ಮಾಡೋದೇ ಹಿಟ್ಟು ತೊಗೊಂಡು ಹಿಂಗೆ ಬಡಿಬೇಕು ಜರ ಉದ್ದ
ಹ್ಞೂ.
ಹಾಂ
ಬಡದ ಕೇಸಿಂದ್ರ ಎರಡು ಬಳ ಒತ್ ಕೇಸಿಂದ್ರ ಐದು ಪಾಂಡವ್ರು ಮಾಡೋದು ನೋಡ್ತಂಗೆ.
ಹ್ಞೂ.
ಮತ್ತೇನು ಅದೇನು ದೊಡ್ಡದಿಲ್ಲ.
ಹಾಂ, ಆಯ್ತು ಆಯ್ತು ಆಯ್ತಕ್ಕ.
ದೀಪ ಹಚ್ಬೇಕಂದಲ್ಲ,
ಹಿಟ್ಟಿನ ಆರತಿ ಅಂತ ಮಾಡ್ತಾರಲ್ಲ ಹಾಗೆ ಅದು ದೀಪ ಹಚ್ಚಕ್ಕೆ ಅವನು ಹಾಗೆ ಮಾಡೋದು ಪಾಂಡವರಿಗೆ.
ಹಂಗೆ ಮಾಡಿ ಏನು ಅದೇನು ಪಾಂಡವ್ರಿಗೆ ಮುಂದೆ.
ಅನ್ಸು ಕಡು ಮಾಡೋದು ಎಷ್ಟು ಚಂದ ಹೇಳ್ದಳು. ನನಗೊಂದು ಹಾಡ ನೆನಪು ಬಂತು, ಹಾಡ್ಲಿ ಸಿದ್ದಮ್ಮ?
ಹಾಡು ಶಾಂತ.
ತಮ್ಮ ನಿನ್ನ ಹೊಲದಾಗ ಗಿಣಿ ಬಂದವೇನೆ, ಗಿಣಿ ಬಂದವೇನೆ, ತೆನಿ ತಿಂದವೇನೆ, ನಾವುದಗಳುಗ್ಯಾಗ ನವಲಾದವೇನೆ, ಬೆಳ್ಳನ ಬಿಳಿಯತ್ತ ಬೆಳ್ಳಿಯ ಬರಕೋಲ, ಹಳ್ಳದ ಹೊಲ ಏಗಳನಾಗೆ, ತಮ್ಮ ನಿನ್ನ ಹೊಲದಾಗ ಗಿಣಿ ಬಂದವೇನೆ, ಹಳ್ಳದ ಹೊಲಗಳನಾಗಿ ತಿಪ್ಪಣ್ಣೆ, ತೆಳ್ಳನ ಹೊಟ್ಟಿ ಹೊಸದವೇ, ಅಣ ನಿನ್ನ ಹೊಲದಾಗ ಗಿಣಿ ಬಂದವೇನೆ, ಗಿಣಿ ಬಂದವೇನೆ, ತೆನಿ ತಿಂದವೇನೆ, ನಾವುದಗಳುಗ್ಯಾಗ ನವಲಾದವೇನೆ. ಗಳೆ ಹೊಡೆಯವ ಸಿದ್ದರಾಮ, ಬಿತ್ತವ ಬಸವರಾಜ, ರಾಸಿ ಮಾಡವ ಏರೆ ಒಣಸಿದ್ದೆ ತಮ್ಮ ನಿನ್ನ ಹೊಲದಾಗ ಗಿಣಿ ಬಂದವೇನೆ, ಗಿಣಿ ಬಂದವೇನೆ ತೆನಿ ತಿಂದವೇನೆ, ನಾವುದಗಳುಗ್ಯಾಗ ನವಲಾದವೇನೆ. ರಾಸಿನೇ ಮಾಡವ ರೇವಣ ಸಿದ್ಧನಿದ್ದರೆ ಲೆಕ್ಕ ಕೇಳವ ಏ ರಾಜಣ್ಣೆ, ಅಣ ನಿನ್ನ ಹೊಲದಾಗ ಗಿಣಿ ಬಂದವೇನೆ, ಗಿಣಿ ಬಂದವೇನೆ ತೆನಿ ತಿಂದವೇನೆ, ನಾವುದಗಳುಗ್ಯಾಗ ನವಲಾದವೇನೆ. ಕಲ್ಲ ಕಡಬ ಮಾಡಿ ಹುಲ್ಲ ಶಾವಿಗೆ ಮಾಡಿ ಉಂಡವನ ವಾಸ ಏಗಳದಾರೆ ತಮ ನಿನ್ನ ಹೊಲದಾಗ ಗಿಣಿ ಬಂದವೇನೆ, ಗಿಣಿ ಬಂದವೇನೆ ತೆನಿ ತಿಂದವೇನೆ, ನಾವುದಗಳುಗ್ಯಾಗ ನವಲಾದವೇನೆ. ಉಂಡನೆ ವನವಾಸಗಳದರ ಪಾಂಡವರೇ ಇಂತಿಂಥದೆಲ್ಲ ಏ ಹಬ್ಬ ಮಾಡೇ ತಮ ನಿನ್ನ ಹೊಲದಾಗ ಗಿಣಿ ಬಂದವೇನೆ, ಗಿಣಿ ಬಂದವೇನೆ ತೆನಿ ತಿಂದವೇನೆ, ನಾವುದಗಳುಗ್ಯಾಗ ನವಲಾದವೇನೆ. ಅಂತಿ ಹೊಡದೆತ್ತ ಅಂತ್ಯಕ ಬಂದವ ಏಟದ ವಣ್ಣ ಏ ನಿಮ್ಮ ರಾಸೆ ತಮ ನಿನ್ನ ಹೊಲದಾಗ ಗಿಣಿ ಬಂದವೇನೆ, ಗಿಣಿ ಬಂದವೇನೆ ತೆನಿ ತಿಂದವೇನೆ, ನಾವು ಗೈಗಳುಗ್ಯಾಗ ನವಲಾದವೇನೆ. ಸುಂಕಿಗಿ ಸಾವಿರ ಕಂಕಿಗಿ 500 ಹಿರಿಯರ ಸೀಗಿ ಲೆಕ್ಕಿಲ್ಲ ನನ್ನ ತಂಗಿ ತಮ ನಿನ್ನ ಹೊಲದಾಗ ಗಿಣಿ ಬಂದವೇನೆ, ಗಿಣಿ ಬಂದವೇನೆ ತೆನಿ ತಿಂದವೇನೆ, ನಾವುದಗಳುಗ್ಯಾಗ ನವಲಾದವೇನೆ. ಹಂತಿ ಹೊಡದೆತ್ತ ಹಂತ್ಯಕ ಬಂದರೆ ಸೆರಗಿಲಿ ಸುಂಕ ಏ ಜಾಡು ಶಾಳೆ, ಶರಗಿಲಿ ಸುಂಕ ಜಡ ಶಾಳ ಸಿದ್ದಮ್ಮ ಅಳೆದೇವರ ನಿಟ್ಟಚ್ಚಲೆಂತ ಬೇಡಳ ಶರಣಗ ಈವ ಆಶೀರ್ವಾದ ತಮ ನಿನ್ನ ಹೊಲದಾಗ ಗಿಣಿ ಬಂದವೇನೆ, ಗಿಣಿ ಬಂದವೇನೆ ತೆನಿ ತಿಂದವೇನೆ, ಮೋದಗಳೊಗ್ಯಾಗ ನವಲದವೇನೆ.
ಬೀಸಕಲ್ಲಿ ನಾಡ ಏಡ್ ಚಂದ ಆಡದ್ ಶಾಂತಕ್ಕ ನೀ, ಅದ್ರಾಗ ಪಾಂಡವ್ರನು ಬಂದ್ರು ನೋಡ.
ನೋಡ್ತಂಗಿ, ಎಲ್ಲ ಹಿರಿಯರು ಹಾಡಿ ನುಡಿ, ಅವ್ರ ಹಾಡಿವೆ ನಾವು ಹಾಡ್ಕೋತ ಬಂದೀವಿ.
ಇಷ್ಟೆಲ್ಲ ಅಡಿಗೆ ಮಾಡ್ಕೊಂಡು ಹೋಗ್ಬೇಕಲ್ಲಕತ್ತೀವಿ. ಎಳಮಸಿ ಸಲಿಂದ ಎಳಮಸಿ ಯಾಕೆ ಆಚರಣೆ ಮಾಡ್ತಾರ ಸಿದ್ದಮ್ಮಕ್ಕ?
ಅಯ್ಯ ಹೇಳ್ತೀನಿ ಕೇಳಿ ಪಾರಮ್ಮ. ಮತ್ತಂದ್ರ ಇದು ಹಿಂದಕ್ಕೆ ಹಿರಿಯರು ಹಿಡಿದು ಬಂದಿದ್ದದ ಇದು ಎಳ್ಳಮಾಸಿ.
ಹ್ಞೂ ಹಾಂ
ಹೊಲ್ದಾಗೆಲ್ಲ ಹಸಿರು ಬೆಳೆಗಳು ಇರ್ತಾವ, ಜೋಳ ಆಯಿತು, ಗೋಧಿ ಆಯಿತು, ಎಲ್ಲ ಇರ್ತಾವ.
ಹ್ಞೂ
ಈಗ ಅವು ಏನದ ಭೂಮಿ ತಾಯಿ ಬಸ್ರಿದ್ದಂಗೆ ಈಗ ಅದಕ್ಕೇನದ ಕಡುಬ, ಬಜ್ಜಿ ಪಲ್ಯ, ಹಿಂಡಿ ಪಲ್ಯ, ಬರ್ತಾ, ಹೋಳ್ಗೆ, ಯಾರು ಮಾಡೋರು ಏನದ ದಪಾಟಿ, ಸಜ್ಜದ ರೊಟ್ಟಿ, ಗಾರ್ಗಿ, ಕೊಡ್ಬೆಳಗಿ, ಕರ್ಜಿಕಾಯಿ, ಪುಂಡಿ ಪಲ್ಯ, ಗಟ್ಟಿಬೇಳೆ ಮಾಡ್ತಾರೆ, ಶೇಂಗಾದ ಹಿಂಡಿ, ಅಗಸಿ ಹಿಂಡಿ, ಈಸು ಎಲ್ಲ ಕಲಸ್ಕೊಂಡು ಒಂದು ಗಂಗಾಳದಾಗ ಹಾಯ್ಕೊಂಡು ಶೇಂಗಾದ ಹೋಳ್ಗಿನೂ ಮಾಡ್ತಾರೆ.
ಹ್ಞೂ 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 ಶೇಂಗಾದೊಳಗಿನ ಮಾಡ್ತಾರಂತ. ಹ್ಞೂ
ಹೆಣ್ಮಕ್ಳು ಹ್ಯಾಂಗೆ ಬಸ್ರಿದ್ದಾಗ ರೊಟ್ಟಿ ಬುತ್ತಿ ಕೊಡ್ತಾರಿಲ್ಲ, ಹಂಗೆ ಭೂಮಿ ತಾಯಿ ಕೊಟ್ಟಂಗೆ ನಾವು
ಹ್ಞೂ ರೊಟ್ಟಿ ಬುತ್ತಿ. ಹ್ಞೂ
ಸಿದ್ದಮ್ಮ, ನನಗೆ ಪಾಂಡವರು ಮಾಡಂತಂದು ಅವೇನು ಇಟ್ಟೇನು ಪೂಜೆ ಮಾಡಕ ಹೊಲದಾಗ ಎದಕ್ಕೆ ಮಾಡ್ತಾರ ಅದು?
ಅನಸು. ಪಾಂಡವರು ವನವಾಸಕ್ಕೆ ಹೋಗಿ ಬಂದಿರ್ತಾರ, ಅದನ್ನು ಆಚರಣೆ ಮಾಡ್ತಾರ. ಭೂಮಿ ತಾಯಿ ಬಸ್ರಿದ್ದಂಗೆ ಈಗ ರೊಟ್ಟಿ ಬುತ್ತಿ ಕೊಟ್ಟಂಗ ಅಂಥೇಳಿ
ಅಂದ್ರೆ ಒಟ್ಟು ಎರಡು ಸೇರಿಸಿ ಅಂತಾರ, ಆಚರಣೆ ಮಾಡಿ.
ಆಚರಣೆ ಮಾಡ್ತಾರ ಎಳಮಸಿ ಅಂತೇಳಿ.
ಹಾಂ
ಪಾಂಡವ್ರ ಪೂಜೆ ಅಂದ್ರೆ ನೋಡ್ತಂಗಿ 5 ದಂಟು ತೊಗೊಂಡು ಕಟ್ಟಬೇಕು. ತೆನಿ ಇದ್ದೀವಿ ನೋಡಿ ಕಿಶಿಂದರ ಐದರದು ಕಂಟಮಲ್ಲಿಗೆ ತರ್ತಾರೆ ಅವ,
ಹಾಂ ಅಕ್ಕ.
ಹ್ಞೂ
ಹಾಂ ಹಾಂ
ಅದು ಕಂಟಮಲ್ಲಿ ಕಟ್ಟಬೇಕು. ಕಟ್ಟಿ ಅದು ಪಾಂಡವ್ರಿಗೆ ಏನದ 5 ಮಂದಿ ಕಲ್ಲಿನ ಪಾಂಡವ್ರು ಮಾಡ್ತಾರ.
ಹ್ಞೂ
ಹಾಂ
ಇವು ಏನು ಕಡ್ಬಿನ ಮಾಡ್ಕೊಂಡು ಹೋಗ್ತೀವಲ್ಲ ಅದ್ರ ಮುಂದೆ ಇಡ್ತಾರ.
ಹ್ಞೂ ಹೌದು.
5 ಹಣತಿ ದೀಪ ಹಚ್ಚಕ್ಕೆ ಏನಿರ್ತಾರಲ್ಲ ಅವು ದೀಪ ಹಚ್ಬೇಕು.
ಹ್ಞೂ ಹಾಂ
ನೀರು ಹಾಕಿ ಏಬತ್ತಿ ಕುಂಕುಮ ಎಲ್ಲ ಹಚ್ಚಿ ಪಾಂಡವ್ರ ಪೂಜೆ ಮಾಡ್ಕಿಸಿಂದ್ರ ಏನದ ನೆವ್ದೆ ಹಿಡಿದು ಕಡುಬ, ಬಜ್ಜಿ ಪಲ್ಯ, ಹಿಂಡಿ ಪಲ್ಯ, ಬರ್ತಾ, ಹೋಳ್ಗೆ,
ಹ್ಞೂ ಹ್ಞೂ
ಹ್ಞೂ
ಯಾರು ಮಾಡೋರು ಏನದ ದಪಾಟಿ, ಸಜ್ಜದ ರೊಟ್ಟಿ, ಗಾರ್ಗಿ, ಕೊಡ್ಬೆಳಗಿ, ಕರ್ಜಿಕಾಯಿ, ಪುಂಡಿ ಪಲ್ಯ, ಗಟ್ಟಿಬೇಳೆ ಮಾಡ್ತಾರೆ, ಶೇಂಗಾದ ಹಿಂಡಿ, ಅಗಸಿ ಹಿಂಡಿ, ಈಸು ಎಲ್ಲ ಕಲಸ್ಕೊಂಡು ಅದೆಲ್ಲ ಒಂದು ಗಂಗಾಳಾಗ ಹಾಯ್ಕೊಂಡು ಇಬ್ಬರು ಹೋಗ್ತಾರೆ.
ಹ್ಞೂ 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 ಹ್ಞೂ
ಅವ ಒಬ್ಬ ನೀರು ಹಿಡ್ಕೊಂಡು ಹೋಗ್ತಾನ, ಒಬ್ಬ ಏನದ ಅದೆಲ್ಲ
ಹ್ಞೂ
ನೈವೇದ್ಯ
ಕಲಸ್ಕೊಂಡು ತೊಗೊಂಡು ಹೋಗ್ತಾನ. ತೊಗೊಂಡು ಹೋಗಿ ಹುಲಿಗೆ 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 ಅಂತೇಳಿ ಹೊಲ ತುಂಬ ಹೊಡ್ಕೋತ ಹೋಗ್ತಾರ. ಹಿಂದೇನದ ಒಬ್ರು ನೀರು ಹೊಡ್ಕೋತ ಹೋಗ್ತಾರ ಹಂಗೆ ಹುಲಿಗೆ ಹುಲಿಗೆ ಅನ್ಕೋತ. ಚರ್ಗ ಹೊಡೆದು ಬಂದ ಮ್ಯಾಗ ಅವ್ರಿಬ್ಬರು ಏನು ಹೊಡೆದಿರ್ ಬಂದಿರ್ತಾರಲ್ಲ ಅವ್ರು ಏನದ ಮುತ್ತೈತನ ಉಣ್ತಾರೆ ಅವ ಪಾಂಡವ್ರ ಮುಂದೆ.
ಹ್ಞೂ ಹಾಂ
ಪಾಂಡವ್ರ ಮುಂದೆ
ಹೌದಾ?
ಪಾಂಡವ್ರ ಮುಂದೆ ಮುತ್ತೈತನ ಉಣ್ತಾರ.
ಹಾಂ
ಅವ್ರು
ಉಂಡ ಮ್ಯಾಗೆ ಹಿಂದಿನ ಬಂದ ಮಂದಿ ಎಲ್ಲರೂ ಊಟ ಮಾಡ್ಬೇಕು ಯಾವ.
ಊಟ ಮಾಡ್ಬೇಕು.
ಹೌದಾ?
ಹಾಂ, ಊಟ ಮಾಡ್ಬೇಕು.
ಹ್ಞೂ
ಹಾಂ
ಮತ್ತೇನದ ಹೊಲ್ದಾಗ ಬಾವಿ ಇದ್ದಂದ್ರೆ ತೆಪ್ಪ ಬಿಡ್ತಾರೆ ಯಾವತ್ತಿನ ದಿನ.
ಹೌದಾ?
ಹಾಂ
ಜೋಳ ದಂಟಿಲೆರ ಮಾಡ್ತಾರೆ, ತೊಗರಿ ದಂಟಿಲೆ, ಎಳ್ಳಿನ ದಂಟಿಲೆ ಮಾಡ್ತಾರೆ.
ಹ್ಞೂ
ಹ್ಞೂ
ಮಾಡಿ ಅದೊಂದು ದೀಪ ಹಚ್ಚಲ್ಕ ಹೋಳ್ಗೆ ಎಲ್ಲ ಏನೇನು ಮಾಡಿ ಅದೆಲ್ಲ ಇಟ್ಟು ಗಂಗಮ್ಮಗೆ ಏನದ ತೆಪ್ಪ ಬಿಡ್ತಾರೆ
ಹಾಂ
ತೆಪ್ಪ ಬಿಡ್ತಾರೆ.
ಅವತ್ತ.
ಹ್ಞೂ
ಹೌದಾ?
ಹಾಂ, ಹೊಲ್ದಾಗ ಲಕ್ಷ್ಮಿ ಇತ್ತಂದ್ರೆ ಲಕ್ಷ್ಮಿಗೆ ಮಾಡ್ತಾರ.
ಹ್ಞೂ
ಹಾಂ
ಅವತ್ತಿನ ದಿನ ಕಲ್ಲನ್ ಮುಳ್ಳನ್ ದೇವರೆಲ್ಲ ಪೂಜೆ ಆತಾವ ನೋಡಿ ಅವ.
ಅಯ್ಯ ನೋಡ್ರಿ.
ನೋಡು
ಎಲ್ಲ ಊಟ ಆದ್ಮ್ಯಾಗ ಬುಟ್ಟಿ ತೊಗೊಂಡ್ಕೇಸಿಂದ್ರ ಏನದ ಬರ್ತೀವಲ್ಲ ಅವ ಮನೆಗೆ.
ಹ್ಞೂ
ಹ್ಞೂ ಹ್ಞೂ
ಮನೆಗೆ ಬರೋ ಟೈಮಿಗೆ 5 ಜೋಳ ದಂಟ ತೆನಿ ಇದ್ದೀವಿ ನೋಡಿ ಕಿತ್ಕೊಂಬರ್ಬೇಕ್ಯವ.
ಸಿದ್ದಮ್ಮಕ್ಕ, ಅವು ದಂಟ ಯಾಕೆ ತೊಗೊಂಬರ್ತಾರ ಮನಿಗೆ?
ಅದು ಹಿಂದಕಿನ ಹಿಡಿದು ಆಚರಣೆ ಅದ ನೋಡಿ ತಂಗಿ. ಕಂಬಳಿಲಿಂದ ಟೊಪಿಗೆ ಮಾಡ್ತಾರೆ ಅವ.
ಹಾಂ
ಮಾಡ್ಕೊಂಡು ಅದು ಕಡುಬಿನ ಬುಟ್ಟಿ ಅವೆಲ್ಲ ಜೋಳದ ದಂಟ ಎಲ್ಲ ತಲೆ ಮ್ಯಾಗ ಇಟ್ಕೊಂಡು ಬಂದು ಜಗಲಿ ಮ್ಯಾಗ ಇಟ್ಟು ಪೂಜೆ ಮಾಡ್ತಾರೆ. ಅವ ತೆನಿ ಆಗಿ ಅಂದ್ರೆ ತೆನ್ಕ ಟುಣಿಗೆ ಹೊಸ್ತಲಿಗೆ ಏರಿಸ್ತಾರೆ. ಅವ ಅವೇ ಹೊಸ್ತಲಿಗೆ ಏರಿಸ್ತಾರೆ.
ಅವೇ ಹೊಸ್ತಲಿಗೆ ಏರ್ಸ್ಬೇಕೇನು?
ಹಾಂ, ತೆನಿ ಆಗಿವಂದ್ರೆ, ಆಗಿದಿಲ್ಲ ಅಂದ್ರೆ ಮತ್ತೆ ತೆನಿ ಆದ್ಮೇಲೆ ತಂದು ಏರಿಸ್ತಾರೆ.
ಹಾಂ, ಆಗಿ ಅಂದ್ರೆ
ಅವ ಒಕ್ಕಲಿಗರ ಆಚರಣೆ ನೋಡ್ಯಾವ ಇದು.
ಈಗ ಗೊತ್ತಾಯ್ತು ನೋಡಿ ಸಿದ್ದಮ್ಮ, ಎಳಮಸಿ ಯಾಕೆ ಆಚರಣೆ ಮಾಡ್ತಾರ ಅಂತಂದು ನಮ್ಗೆ ಈಗ ತಿಳಿತು ನೋಡಿ ಎಲ್ಲರಿಗೆ.
ಶಾಂತ, ಎಳ್ಳಮಸಿದ ಹಾಡ ಬರ್ತದಲ್ಲ, ಹಾಡು.
ಹಾಡ್ತೀನಿವ ನಾ, ಎಲ್ಲರೂ ನೀವು ಹಿಂದೆ ಹಾಡಿದ್ರೆ ಹಾಡ್ತೀನಿ ನೋಡು.
ಹಾಡು ಹಾಡು.
ಆಯ್ತು ಆಯ್ತು.
ಆಯ್ತು ಆಯ್ತು ಆಯ್ತು.
ಆಯ್ತವ, ಯಾಕಾಗಲ್ಲ ಕಾಡ್ತೇವ.
ಭೂಮಿ ಸೀಮೆಯರಡೆತ್ತ ಮನೆ ಮುಂದಿರಬೇಕ, ಗಳಗಾಡಿ ಹೊಡಿಲಕ ಮೈದೂನಿರಬೇಕ, ಗಳಗಾಡಿ ಹೊಡಿಲಕ ಮೈದೂನಿರಬೇಕ,
ಗಳೆಗಾಡಿ ಹೊಡಿಲಕ ಮೈದುನಿರಬೇಕ, ಗಳೆಗಾಡಿ ಹೊಡಿಲಕ ಮೈದುನಿರಬೇಕ,
ಗಳಗಾಡಿ ಹೊಡಿಲಕ ಮೈದೂನಿರಬೇಕ, ಕಡಬ ಹೋಳ್ಗಿ ಮಾಡಲಕ ನೇಗೆಣ್ಣಿರಬೇಕ, ಕಡಬ ಹೋಳ್ಗಿ ಮಾಡಲಕ ನೇಗೆಣ್ಣಿರಬೇಕ,
ಕಡಬ ಹೋಳಿಗೆ ಮಾಡಲಕ ನೇಗೆಣ್ಣಿರಬೇಕ, ಕಡಬ ಹೋಳಿಗೆ ಮಾಡಲಕ ನೇಗೆಣ್ಣಿರಬೇಕ,
ಕಡಬ ಹೋಳ್ಗಿ ಮಾಡಲಕ ನೇಗೆಣ್ಣಿರಬೇಕ, ಭರ್ತ ಭಜ್ಜಿ ಮಾಡಲಕ ನಾದೂನಿರಬೇಕ, ಭರ್ತ ಭಜ್ಜಿ ಮಾಡಲಕ ನಾದೂನಿರಬೇಕ,
ಭರ್ತ ಭಜಿ ಮಾಡಲಕ ನಾದು ನಿರಬೇಕ, ಭರ್ತ ಭಜಿ ಮಾಡಲಕ ನಾದು ನಿರಬೇಕ,
ಭರ್ತ ಭಜ್ಜಿ ಮಾಡಲಕ ನಾದೂನಿರಬೇಕ, ಹಿಂಡಿ ಪಲ್ಯ ಮಾಡಲಕ ಕಮ್ಮಿರಬೇಕ, ಹಿಂಡಿ ಪಲ್ಯ ಮಾಡಲಕ ಕಮ್ಮಿರಬೇಕ,
ಹಿಂಡಿ ಪಲ್ಯ ಮಾಡಲಕ ಕಮ್ಮಿರಬೇಕ, ಹಿಂಡಿ ಪಲ್ಯ ಮಾಡಲಕ ಕಮ್ಮಿರಬೇಕ,
ಹಿಂಡಿ ಪಲ್ಯ ಮಾಡಲಕ ಕಮ್ಮಿರಬೇಕ, ಚಜ್ಜಿ ರೊಟ್ಟಿ ಮಾಡಲಕ ಚಿಕ್ಕಮ್ಮಿರಬೇಕ, ಚಜ್ಜಿ ರೊಟ್ಟಿ ಮಾಡಲಕ ಚಿಕ್ಕಮ್ಮಿರಬೇಕ,
ಚಜ್ಜಿ ರೊಟ್ಟಿ ಮಾಡಲಕ ಚಿಕ್ಕಮ್ಮಿರಬೇಕ, ಚಜ್ಜಿ ರೊಟ್ಟಿ ಮಾಡಲಕ ಚಿಕ್ಕಮ್ಮಿರಬೇಕ,
ಚಜ್ಜಿ ರೊಟ್ಟಿ ಮಾಡಲಕ ಚಿಕ್ಕಮ್ಮಿರಬೇಕ, ಅಡಿಗೆ ಮನಿಯಾಗ ಹಿರ್ತನ ಮಾಡಲಕ ತೆಮ್ಮಿರಬೇಕ, ಅಡಿಗೆ ಮನಿಯಾಗ ಹಿರ್ತನ ಮಾಡ್ಲಕ ತೆಮ್ಮಿರಬೇಕ,
ಅಡಿಗೆ ಮನ್ಯಾಗ ಇರ್ತನ ಮಾಡ್ಲಕ ತೆಮ್ಮಿರಬೇಕ,
ಅಡಿಗೆ ಮನ್ಯಾಗ ಹಿರ್ತನ ಮಾಡ್ಲಾಕ ಅತ್ಯಮ್ಮಿರಬೇಕ.
ಅಡಿಗೆ ಮನೆಯಾಗಿರ್ತನ ಮಾಡ್ಲಾಕ ಅತ್ಯಮ್ಮಿರಬೇಕ. ಜಳಜ ಕುಂತು ಮಾತಾಡ್ಲಾಕ ಮಾವನಿರಬೇಕ. ಜಳಜ ಕುಂತು ಮಾತಾಡ್ಲಾಕ ಮಾವನಿರಬೇಕ.
ಜಜ ಕುಂತು ಮಾತಾಡ್ಲಾಕ ಮಾವ ಇರಬೇಕ. ಜಜ ಕುಂತು ಮಾತಾಡ್ಲಾಕ ಮಾವ ಇರಬೇಕ.
ಜಳಜ ಕುಂತು ಮಾತಾಡ್ಲಾಕ ಮಾವನಿರಬೇಕ. ಎಳ್ಳ ಮಸಿ ಕರೆದೊಯ್ಲಾಕ ಅಣತಮರಿರಬೇಕ. ಎಳ್ಳ ಮಸಿ ಕರೆದೊಯ್ಲಾಕ ಅಣತಮರಿರಬೇಕ.
ಎಳ ಮಾಸಿ ಕರೆದೊಯ್ಲಾಕ ಅಣತಮ್ಮರಿರಬೇಕ. ಎಳ ಮಾಸಿ ಕರೆದೊಯ್ಲಾಕ ಅಣತಮ್ಮರಿರಬೇಕ.
ಎಳ ಮಸಿ ಕರೆದೊಯ್ಲಾಕ ಅಣತಮರಿರಬೇಕ. ಅನವತನವ ಕೇಳಲಾಕ ಅಡದಮ್ಮಿರಬೇಕ. ಅನವತನವ ಕೇಳಲಾಕ ಅಣತಮರಿರಬೇಕ.
ಅನವತನವ ಕೇಳಲಾಕ ಅಡದಮ್ಮಿರಬೇಕ. ಅನವತನವ ಕೇಳಲಾಕ ಅಡದಮ್ಮಿರಬೇಕ.
ಅನವತನವ ಕೇಳಲಾಕ ಅಡದಮ್ಮಿರಬೇಕ. ಸಾಲಿ ಹುಡುಗರದ ಸೇಲಾಗಿ ಮಣಿಪುರಸಿರಬೇಕ. ಸಾಲಿ ಹುಡುಗರದ ಸೇಲಾಗಿ ಮಣಿಪುರಸಿರಬೇಕ.
ಸಾಲಿ ಹುಡುಗರದಾಗ ಸೇಲಾಗಿ ಮಣಿಪುರಸಿರಬೇಕ. ಸಾಲಿ ಹುಡುಗರದಾಗ ಸೇಲಾಗಿ ಮಣಿಪುರಸಿರಬೇಕ.
ಸಾಲಿ ಹುಡುಗರದ ಸೇಲಾಗಿ ಮಣಿಪುರಸಿರಬೇಕ. ಎತ್ತ ಎಮ್ಮಿ ಆಕಳಗೋಳು ಬಕ್ಕಳಿರಬೇಕ. ಎತ್ತ ಎಮ್ಮಿ ಆಕಳಗೋಳು ಬಕ್ಕಳಿರಬೇಕ.
ಎತ್ತ ಎಮ್ಮಿ ಆಕಳಗೋಳು ಬಕ್ಕಳಿರಬೇಕ. ಎತ್ತ ಎಮ್ಮಿ ಆಕಳಗೋಳು ಬಕ್ಕಳಿರಬೇಕ.
ಎತ್ತ ಎಮ್ಮಿ ಆಕಳಗೋಳು ಬಕ್ಕಳಿರಬೇಕ. ಹಾಲ ತುಪ್ಪ ಉಳ್ಳಾಕ ಮಕ್ಕಳಿರಬೇಕ. ಹಾಲ ತುಪ್ಪ ಉಳ್ಳಾಕ ಮಕ್ಕಳಿರಬೇಕ.
ಹಾಲ ತುಪ್ಪ ಉಣಲಾಕ ಮಕ್ಕಳಿರಬೇಕ. ಹಾಲ ತುಪ್ಪ ಉಣಲಾಕ ಮಕ್ಕಳಿರಬೇಕ.
ಹಾಲ ತುಪ್ಪ ಉಳ್ಳಾಕ ಮಕ್ಕಳಿರಬೇಕ. ಸರಗದ ಬುಟ್ಟಿ ಒಯ್ಲಾಕ ಭಾವನಿರಬೇಕ. ಸರಗದ ಬುಟ್ಟಿ ಒಯ್ಲಾಕ ಭಾವನಿರಬೇಕ.
ಸರ್ಗದ ಬುಟ್ಟಿ ಒಯ್ಲಾಕ ಭಾವ ಇರಬೇಕ.
ಸರಗದ ಬುಟ್ಟಿ ಒಯ್ಲಾಕ ಭಾವ ಇರಬೇಕ.
ಸರಗದ ಬುಟ್ಟಿ ಒಯ್ಲಾಕ ಭಾವನಿರಬೇಕ. ಬಂಡಿ ತಂದು ನಿಂದ್ರಸಲಾಕ ಮಣಿಪುರ ಸಿರಬೇಕ. ಬಂಡಿ ತಂದು ನಿಂದ್ರಸಲಾಕ ಮಣಿಪುರ ಸಿರಬೇಕ.
ಬಂಡಿ ತಂದು ನಿಂದ್ರಸಲಾಕ ಮಣಿಪುರ ಶಿರಬೇಕ. ಬಂಡಿ ತಂದು ನಿಂದ್ರಸಲಾಕ ಮಣಿಪುರ ಶಿರಬೇಕ.
ಬಂಡಿ ತಂದು ನಿಂದ್ರಸಲಾಕ ಮಣಿಪುರ ಸಿರಬೇಕ. ಆಳ ಹೋಳ ಮನಿ ಮುಂದ ಬಾಳಿದಿರಬೇಕ. ಆಳ ಹೋಳ ಮನಿ ಮುಂದ ಬಾಳ ಇರಬೇಕ.
ಆಳ ಹೋಳ ಮನಿ ಮುಂದ ಬಾಳ ಇರಬೇಕ. ಆಳ ಹೋಳ ಮನಿ ಮುಂದ ಬಾಳ ಇರಬೇಕ.
ಆಳ ಹೋಳ ಮನಿ ಮುಂದ ಬಾಳ ಇರಬೇಕ. ಬಳಗಳಗ ಎಲ್ಲರ ಕೂಡಿ ಎಳ್ಳ ಮಸಿ ಹೋಗಬೇಕ. ಬಳಗಳಗ ಎಲ್ಲರ ಕೂಡಿ ಎಳ್ಳ ಮಸಿ ಹೋಗಬೇಕ.
ಬಳಗ ಎಲ್ಲರ ಕೂಡಿ ಎಳ ಮಸಿಗೋಗಬೇಕ. ಬಳಗ ಎಲ್ಲರ ಕೂಡಿ ಎಳ ಮಸಿಗೋಗಬೇಕ.
ಎಳಮಸಿ ಹಾಡ ಏಟ್ ಚಲೋ ಐತ್ ನೋಡಿ ಶಾಂತ.
ಹಿರಿಯರು ಹಾಡಿದೇವ, ನಾವು ಹಂಗೆ ಕಲ್ಕೊಂಡು ಹಾಡಿ ನೋಡುವ.
ನಾ ಸಜ್ಜಿ ರೊಟ್ಟಿ ಮಾಡ್ಕೊಂಡ್ ಬರ್ತೀನಿ ನೋಡಿ ಸೊಕ್ಕ.
ಸಜ್ಜಿ ರೊಟ್ಟಿ ಮಾಡ್ತಲ್ಲ ಕಾಕಿ, ಏನು ಹಾಕಿ ಮಾಡ್ತಿ ಅದ್ರಾಗ?
ಸಜ್ಜಿದಾಗ ನೋಡವ, ಈ ಸೊಕ್ಕಿ ಸುದ್ದಿನ ಬೇಳೆ ಹಾಕಿ ಬೀಸ್ಕೊಂಡು ಬಂದು ಹಿಟ್ಟು ಜಲ್ಡಿ ಹಿಡಿದು ಒಲಿ ಮೇಲೆ ಬೊಗಣೆ ಗಿಟ್ಟು ಜಿಗಿ ಹಾಕಿಟ್ಟು ಅರಿಶಿಣ ಉಪ್ಪು ಹಾಕಿ ಹದಾಗಿ ನಾದ್ಕೊಂಡು ಸಣ್ಣ ಉಳ್ಳಿ ಕಡ್ದು ಎಳ್ಳು ಹಚ್ಚಿ ತೆಳ್ಳಗೆ ಬಡ್ದು ಹಂಚನೆ ಕಡಕ ಬಯಸ್ತೀನಿ ನೋಡು ಅನ್ಸುವಕ್ಕ.
ಆಯ್ತು.
ಅಯ್ಯ ಸಿದ್ದಮ್ಮ, ನಿನಗೆ ಶಾಣ್ ಬಸಪ್ಪನ ರಾಶಿ ಹಾಡ ಬರ್ತದ, ಹಾಡಲ್ಲ?
ಹಾಡ್ತೀನಿವ, ನಾ ಮುಂದೆ ಹಾಡ್ತೀನಿ, ನೀವು ಹಿಂದೆ ಹಾಡ್ರ.
ಆಡ್ತಿ ಸಿದ್ದಮ್ಮಕ್ಕ.
ರಾಶಿ ಮಾಡ್ಯಾರ ನೋಡೆ ಈ ಶರಣರು, ರಾಶಿ ಮಾಡ್ಯಾರ ನೋಡೆ.
ರಾಶಿ ಮಾಡ್ಯಾರ ನೋಡೆ ಈ ಶರಣರು, ರಾಶಿ ಮಾಡ್ಯಾರ ನೋಡೆ.
ರಾಶಿ ಮಾಡ್ಯಾರ ನೋಡು ಸೋಸಿ ಮನದೋಳು.
ರಾಶಿ ಮಾಡ್ಯಾರ ನೋಡು ಸೋಸಿ ಮನದೋಳು.
ದೇಶದೊಳಗೆ ನಮ್ಮ ಮಹಾತ್ಮ ಶರಣು ಬಸವ ರಾಶಿ ಮಾಡ್ಯಾರ ನೋಡೆ. ಈ ಶರಣರು ರಾಶಿ ಮಾಡ್ಯಾರ ನೋಡೆ.
ರಾಶಿ ಮಾಡ್ಯಾರ ನೋಡೆ ಈ ಶರಣರು, ರಾಶಿ ಮಾಡ್ಯಾರ ನೋಡೆ.
ಹಕ್ಕಿ ಪಕ್ಷಿಯ ತಿಂದು ಕಾಗಿ ಗುಬ್ಬಿಯ ತಿಂದು.
ಹಕ್ಕಿ ಪಕ್ಷಿಯ ತಿಂದು ಕಾಗಿ ಗುಬ್ಬಿಯ ತಿಂದು.
ಮಿಕ್ಕಿದ ಧಾನ್ಯವ ಚೊಕ್ಕ ರಾಶಿಯ ಮಾಡಿ ರಾಶಿ ಮಾಡ್ಯಾರ ನೋಡೆ. ಈ ಶರಣರು ರಾಶಿ ಮಾಡ್ಯಾರ ನೋಡೆ.
ರಾಶಿ ಮಾಡ್ಯಾರ ನೋಡೆ, ಈ ಶರಣರು ರಾಶಿ ಮಾಡ್ಯಾರ ನೋಡೆ.
ಕಾಳಿಲ್ಲ ಕಂಕ್ಯಾಗ ಬಾಳ ರಾಶಿಯ ಮಾಡಿ.
ಕಾಳಿಲ್ಲ ಕಂತ್ಯಾಗ ಬಾಳ ರಾಶಿಯ ಮಾಡಿ.
ದೇಶದೊಳಗೆ ದೊಡ್ಡ ಮಹಾತ್ಮ ಶರಣು ಬಸವರಾಶಿ ಮಾಡ್ಯಾರ ನೋಡೆ, ಈ ಶರಣರು ರಾಶಿ ಮಾಡ್ಯಾರ ನೋಡೆ.
ರಾಶಿ ಮಾಡ್ಯಾರ ನೋಡೆ, ಈ ಶರಣರು ರಾಶಿ ಮಾಡ್ಯಾರ ನೋಡೆ.
ದಾನ ಧರ್ಮವ ಮಾಡಿ ದಾಸೋಹ ನಡುಶರ.
ದಾನ ಧರ್ಮವ ಮಾಡಿ ದಾಸೋಹ ನಡುಶರ.
ಎಷ್ಟೊಂದು ಜನರಿಗೆ ಅನ್ನವ ಕೊಡುವರು ರಾಶಿ ಮಾಡ್ಯಾರ ನೋಡೆ, ಈ ಶರಣರು ರಾಶಿ ಮಾಡ್ಯಾರ ನೋಡೆ.
ರಾಶಿ ಮಾಡ್ಯಾರ ನೋಡೆ, ಈ ಶರಣರು ರಾಶಿ ಮಾಡ್ಯಾರ ನೋಡೆ.
ದಾಸೋಹ ಸಲುವಾಗಿ ಸಾಲ ಮಾಡಿದ ಶರಣ.
ದಾಸೋಹ ಸಲುವಾಗಿ ಸಾಲ ಮಾಡಿದ ಶರಣ.
ಶರಣ ಮಾಡಿದ ಸಾಲ ಶಿವ ಬಂದು ಕೊಡುವನು ರಾಶಿ ಮಾಡ್ಯಾರ ನೋಡೆ, ಈ ಶರಣರು ರಾಶಿ ಮಾಡ್ಯಾರ ನೋಡೆ.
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 ಶರಣಂದು ಹಾಡಿದ್ರವ ನಮ್ಗೆ ಭಾಳ ಸಂತೋಷ ಆಯಿತು.
ಆಯ್ತು
ನೀವೆಲ್ಲರೂ ಎಳ್ಳಮಸಿ ನಮ್ಮ ಹೊಲಕ್ಕೆ ಬರ್ರಿ.
ನಾವೆಲ್ಲ ಅಡ್ಗೆ ಮಾಡ್ಕೊಂಡ್ ಬರ್ಬೇಕಂದಿದ್ವಿ. ಎಲ್ಲ ಅಡ್ಗೆ ಎಲ್ಲರೂ ಕೂಡಿ ಶಾಂತಕ್ಕನ ಹೊಲಕ್ಕೆ ಒಯ್ಯಮ್ರಿ ಎಲ್ಲರೂ.
ಆಯ್ತು ಆಯ್ತು ಆಯ್ತು
ಏನು ಮಾಡೋದು ಬೇಡ. ಎಳ್ಳಮಸಿ ಹಿಂದಿನ ದಿನ ಕಾಯಿಪಲ್ಯ ಸೋಸೋ ದಿನ ಸಂಜೆ ಹೊತ್ತಿನ್ಯಾಗ ಎಲ್ಲರೂ ಬಂದು ಕಾಯಿಪಲ್ಯ ಸೋಸಿ ಅಷ್ಟು ಅಡ್ಗೆ ಮಾಡ್ಕೊಳಾರಿ.
ಹ್ಞೂ
ಮುಂಜಾನೆ ಎದ್ದು ಒಂದು ಬಂಡ್ಯಾಗ ಒಯ್ದು ಅಡ್ಗೆ ಇಡಮ್ರಿ.
ಹ್ಞೂ
ಒಂದು ಬಂಡ್ಯಾಗ ಇಸು ಮಂದಿ ನಾವು ಕೂತು ಹೋಗಮ್ರಿವ ಎಳ್ಳಮಸಿಗೆ.
ಆಯ್ತು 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 ಬರ್ತೀವಿ
ಎಲ್ಲರೂ ನಮ್ಮ ಮನೆ ಕಡೆನೇ ಬರ್ರಿ ನೀವು. ಹಾಂ
ಆಯ್ತು ಆಯ್ತು
ಆಯಿತು, ಎಲ್ಲರೂ
ಶಾಂತಕ್ಕ,
ಹಾಂ, ತಪ್ಪಸ್ಬೇಡ ನೋಡುವ, ಎಲ್ಲರೂ ಬರ್ರಿ ಎಳ್ಳಮಸಿಗೆ.
ಬರ್ತಿದ್ದೇವೆ,
ಎಲ್ಲರೂ ಬರ್ತೀವಿ
ಬರ್ತೀವಿ,
ಎಲ್ಲ
ಶಾಂತಕ್ಕ ನಾವು.
ಆಯ್ತು ಆಯ್ತು.
ಎಲ್ಲರೂ ಬರ್ತಿದ್ದೇವೆ.
ನಿಮ್ಮ ಹೊಲಕ್ಕೆ ಬರ್ತೀವಿ.
ಹಾಂ.
ಇದುವರೆಗೆ ಕಲ್ಬುರ್ಗಿಯ ಜಗತ್ ಬಡಾವಣೆಯ ಅಂಬಾಭವಾನಿ ಮಹಿಳಾ ಸಂಘದ ಸದಸ್ಯರಿಂದ ಎಳ್ಳಮವಾಸೆ ಕುರಿತು ಕಾರ್ಯಕ್ರಮ ವೈವಿಧ್ಯ ಕೇಳಿದಿರಿ. ಭಾಗವಹಿಸಿದವರು ಶಾಂತಾ ಅಗಸ್ತೀರ್ಥ್, ಸಿದ್ದಮ್ಮ ಅವಂಟಗಿ, ಸರಸ್ವತಿ ಬುಳ್ಳ, ಪಾರ್ವತಿ ಗೊಳೆದ್, ಅನಸೂಯ ತೆಗ್ನೂರ್ ಹಾಗೂ ಪಾರ್ವತಿ ತೆಗ್ನೂರ್. ಸಂಕಲನ ಮಲ್ಲಮ್ಮ ಟಿ ಬುಳ್ಳ. ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ. ವನಿತಾ ವಿಹಾರ ಕಾರ್ಯಕ್ರಮ ಮೂಡಿಬಂತು.
ಇದು Akashvani Kalaburagi ಕೇಂದ್ರದ ಕೊಡುಗೆ.